ಹ್ಮ್.
ಅದು ಆ್ಯಸ್ ಅ ವುಮೆನ್ ಎಂಟರ್ಪ್ರಿನರ್ ಆಗಿ ನಾನು ನಿಮ್ಮನ್ನ ಕನ್ಸಿಡರ್ ಮಾಡ್ತಾ ಇದ್ದೀನಿ ಇದೆ.
ಹ್ಮ್ ಹ್ಮ್.
ಯಾಕೆಂದರೆ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ನಾನು ನೋಡ್ತಾ ಇರ್ತೀನಿ. ನೀವು ಪರಿಚಯ ಆದಾಗಿಂದ ನೋಡಿದ್ದೀನಿ, ತುಂಬ ಹಾರ್ಡ್ ವರ್ಕು.
ಹಾಂ. ಹಾಂ.
ನಾನು ನನ್ನ ಫೀಲ್ಡಲ್ಲಿ ನಿಮ್ಮನ್ನೇ ಫಸ್ಟ್ ನಾನು ನೋಡ್ತಾ ಇರೋದು ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇರೋರನ್ನ.
ಹ್ಮ್. ಹ್ಮ್ ಹ್ಮ್. ಹಾಂ.
ಬಟ್ ನಿಮಗೆ ಬಂದಿದ್ದಕ್ಕೆ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ 100% ಸ್ಯಾಟಿಸ್ಫೈಡ್ ಇದೆ. ನಿಮ್ಮ ನೇಮ್ ವಿನ್ ಆಗಿದ್ದೀರಾ, ನಿಮಗೆ ಸಿಲ್ವರ್ ಕಾಯಿನ್ ಬಂದಿದೆ.
ಹ್ಮ್. ಹಾಂ.
ಹೇಗಲೇ ಆಗಲಿ ಹಾರ್ಡ್ ವರ್ಕ್ ಮಾಡೋರಿಗೆ ಫೈನಲ್ ಆಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಬರುತ್ತೆ ಅಂತ ಹೇಳ್ತಾರೆ.
ಹಾಂ.
ಬಟ್ ಅದು ನಾನು ನಿಮ್ಮಲ್ಲಿ ನೋಡಿದ್ದೀನಿ. ಹಲೋ ಫ್ರೆಂಡ್ಸ್, ನಮಸ್ಕಾರ. ನನ್ನ ಹೆಸರು ರೇಖಾ ಅಂತ, Madhu sewing machine sales and servicing ಸೆಂಟರಿಂದ ಮಾತಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಜಾನ್ವರಿಲಿ ನಾವು ಲಕ್ಕಿ ಡಿಪ್ ಕಂಟೆಸ್ಟ್ ಮಾಡಿದ್ವಿ. ಅದರಲ್ಲಿ ಮೇಡಮ್ ಅನು ಅವರು ನಮ್ಮ ಹತ್ರ HSW 5G machine purchase ಮಾಡಿದರು. ಸೊ ಅದ್ರ ಬಗ್ಗೆ, HSW machine ಬಗ್ಗೆ ಮತ್ತು ಅವ್ರಿಗೆ ಲಕ್ಕಿ ಡಿಪ್ಪಲ್ಲಿ ಸಿಲ್ವರ್ ಕಾಯಿನ್ ಬಂದಿದೆ, ಅದ್ರ ಬಗ್ಗೆ ಮಾತಾಡೋಣ ಇವಾಗ. ಹೇಳಿ ಮೇಡಮ್.
ನನಗೆ ತುಂಬಾನೇ ಖುಷಿ ಆಗ್ತಿದೆ. ಅಂದರೆ ನನಗೆ ಬಂದಿದ್ದು ತುಂಬ ಖುಷಿ ಆಗ್ತಿದೆ. ನಾನು ಮಿಷಿನ್ ತಗೋಬೇಕಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಏನಕ್ಕೆ ಅಂತಂದರೆ ನನಗೆ ಜಾಸ್ತಿ ಬರ್ತಾ ಇದ್ದಿದ್ದು ಬ್ರೈಡಲ್ ಸ್ಲೀವ್ಸೇ ಬರ್ತಾ ಇದ್ದಿದ್ದು. ನಾನು ನಾರ್ಮಲ್ ಮಿಷಿನಲ್ಲಿ ವರ್ಕ್ ಮಾಡ್ತಿದ್ನಲ್ವ, ಆವಾಗ ಅಂದರೆ ಪೇಷನ್ಸ್ ಕಡಿಮೆ ಇರುತ್ತೆ ಬ್ರೈಡಲ್ಸ್ ಸ್ಲೀವ್ಸ್ ಎಲ್ಲ ಮಾಡಬೇಕಾದ್ರೆ. ಅಷ್ಟೊಂದು ಪೇಷನ್ಸ್ ಇರಲ್ಲ. ಏನಂದರೆ ಒಂದು ಸ್ಲೀವ್ ಮಾಡಿಬಿಡ್ತೀವಿ ಅಂದರೆ ಇಂಟ್ರೆಸ್ಟಿಂದ ಮಾಡ್ತೀವಿ, ಇನ್ನೊಂದು ಸ್ಲೀವ್ ಮಾಡೋಕೆ ಹೋದಾಗ ಏನಾಗುತ್ತೆ ಅಂದರೆ ಅಷ್ಟೊಂದು ಪೇಷನ್ಸ್ ಇರಲ್ಲ, ಅಯ್ಯೋ ಇನ್ನೂ ಒಂದು ಸ್ಲೀವ್ ಮಾಡಬೇಕಲ್ಲ ಅಂತ. ನನಗೆ ಬರೋದು ಆಲ್ಮೋಸ್ಟ್ ಎಲ್ಲ ಬ್ರೈಡಲ್ ಸ್ಲೀವ್ಸೇ ಬರ್ತಾ ಇದ್ದಿದ್ದರಿಂದ ನಾನೇನು ಮಾಡಿದೆ, ಇದನ್ನು ತೊಗೊಂಬಿಡೋಣ, ಇದನ್ನು ತೊಗೊಂಡ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತಲ್ಲ ಅನ್ನೋದಕ್ಕೋಸ್ಕರ ಈ ಮಿಷಿನ್ ಪ್ಲ್ಯಾನ್ ಮಾಡಿದೆ. ಅಂದರೆ ತುಂಬ ಮಿಷಿನ್ಸ್ ನೋಡಿದೆ, ಈ ಮಿಷಿನ್ ಇಷ್ಟ ಆಯಿತು ನನಗೆ, ಇದನ್ನೇ ಪರ್ಚೇಸ್ ಮಾಡಬೇಕು ಅಂತ. ನಾವು ಸ್ವಲ್ಪ ಬೇರೆ ಮಿಷಿನ್ ನೋಡಿದ್ರಿಂದ ಅದಕ್ಕೆ ಮಾತ್ರ ಅಮೌಂಟ್ ಅಡ್ಜಸ್ಟ್ ಮಾಡಿದ್ವಿ. ಆಮೇಲೆ ಇದಕ್ಕೆ ಇದೇ ಬೇಕು ಅಂತ ಹೇಳಿ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡಿ ಈ ಮಿಷಿನ್ ಪರ್ಚೇಸ್ ಮಾಡಿದ್ವಿ. ಖುಷಿ ಆಯಿತು ಮಿಷಿನ್ ತಗೊಂಡ್ಮೇಲೆ. ನಾನು ಒಂದಿನ ಕೂಡ ಫ್ರೀ ಇದ್ದಿದ್ದಿಲ್ಲ, ಮಿಷಿನು ರನ್ ಆಗ್ತಾನೆ ಇದೆ ನಾನು ತಗೊಂಡಾಗಿಂದ. ಓವರ್ ನೈಟ್ ಕೂಡ ಅದನ್ನು ನಾನು ರನ್ ಮಾಡ್ತಾನೆ ಇರ್ತೀನಿ. ತುಂಬಾ ಖುಷಿ ಆಗುತ್ತೆ ಈ ಮಿಷಿನ್ ತಗೊಂಡು. ಮತ್ತು ಅದು ಅಲ್ಲದೆ ಈ ಲಕ್ಕಿ ಡ್ರಾ ವಿನ್ನರ್ ಆಗಿ ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ, ತುಂಬಾ ಖುಷಿ ಆಯಿತು ನನಗೆ. ಒಂಥರ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಖುಷಿಯಾಗಿದ್ದೀನಿ ಹೇಳ್ಬೇಕಂದ್ರೆ. ಇಲ್ಲಿ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ನನಗೆ. ಮಿಷಿನ್ ಕೂಡ ಚೆನ್ನಾಗಿ ಬರ್ತಿದೆ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬರ್ತಿದೆ.
ಮೇಡಮ್, ಈಗ HSW machine 5G purchase ಮಾಡಿ ಓವರ್ ಆಲ್ 4 months ಆಯಿತು.
ಹ್ಞೂ
ಸೊ ಏನಾದರೂ ಟೆಕ್ನಿಕಲ್ ಇಶ್ಯೂಸ್ ಆಗಲಿ, ಡಿಸೈನಿಂಗ್ ಬಗ್ಗೆ ಏನು ಹೆಂಗೆ ಅನಿಸ್ತಾ ಇದೆ? ಮಷಿನ್ ಈಗ ಯೂಸ್ ಮಾಡ್ತಾ ಇದ್ದೀರಾ, ಬಟ್ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಹ್ಞೂ
ಬಿಫೋರ್ ನೀವು ತುಂಬ ಮಾಡಲ್ಸ್ ನೋಡಿದ್ದೀರಾ, ನೀವು ನನ್ನ ಹತ್ರ ಹೇಳಿದ್ರೆ ತುಂಬ 3 months search ಮಾಡಿದೆ ಅಂತ.
ಹೌದು. ಹ್ಞೂ ಹೌದು.
ಯಾಕೆ HSWನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತ ನಾನು?
ಅಂದರೆ ನಾನು ಮುಂಚೆ 5 ಇಯರ್ಸಿಂದ ಎಂಬ್ರಾಯ್ಡ್ರಿ ಮಾಡ್ತಿದ್ದೀನಿ, ಮಿಷಿನ್ ಎಂಬ್ರಾಯ್ಡ್ರಿ 5 ಇಯರ್ಸಿಂದನೂ ಮಾಡ್ತಿದ್ದೀನಿ. ಅಂದರೆ ನನ್ನ ಹತ್ರ ಮೊದಲು ಇದ್ದಿದ್ದು ಸ್ಮಾಲ್ ಮಿಷಿನ್ ಇತ್ತು, ಅದರಲ್ಲಿ ತುಂಬ ಪ್ರಾಬ್ಲಮ್ಸ್ ಆಗ್ತಿತ್ತು. ಅಂದರೆ ತುಂಬ ಬ್ರಾಡ್ ಎಲ್ಲ ಇರುತ್ತಲ್ವ ನೆಕ್, ಆ ಥರದ್ದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಮತ್ತು ನನ್ನ ಹತ್ರ ಇರೋ ಚಿಕ್ಕ ಮಿಷಿನ್ಗೆ ಡಿಸೈನ್ಸ್ಗಳೇ ಸಿಗ್ತಿರ್ಲಿಲ್ಲ, ಅದೊಂದು.
ಆಮೇಲೆ ನಾವು ತೆಗೆದು ತೆಗೆದು ಇವಾಗ ಏನು ನಾನು ಬ್ಯಾಕ್ ನೆಕ್ ಹಾಕಬೇಕು ಅಂದರೆ ಅದರಲ್ಲಿ ನಾನು 4 ಟೈಮ್ಸ್ ಚೇಂಜ್ ಮಾಡಬೇಕಿತ್ತು ಫ್ರೇಮ್ನ. ಮತ್ತು ಒಂದು ಥ್ರೆಡ್ ಆದ ತಕ್ಷಣ ಕಲರು ಇನ್ನೊಂದು ಕಲರ್ ಹಾಕಬೇಕು ಅಂದರೆ ಥ್ರೆಡ್ ಚೇಂಜ್ ಮಾಡಬೇಕಿತ್ತು. ಅದೊಂದು ಪ್ರಾಬ್ಲಮ್ ಆಗ್ತಿತ್ತು. ಮತ್ತು ತುಂಬ ಟೈಮ್ ಹಿಡಿತಾ ಇತ್ತು ನನಗೆ. ಅದರಲ್ಲೇ ಮ್ಯಾನೇಜ್ ಮಾಡಿದ್ದೀನಿ, ತುಂಬ ವರ್ಷಗಳ ಕಾಲ ಅದೇ ಮ್ಯಾನೇಜ್ ಮಾಡಿದ್ದೀನಿ. ಆಮೇಲೆ ಬೇಡ ಸ್ವಲ್ಪ ಅಪ್ಡೇಟ್ ಆಗೋಣ, ಅಂದರೆ ದೊಡ್ಡದಕ್ಕೆ ಹೋಗೋಣ ಅಂತ, ಯಾಕೆ ಇಷ್ಟೊಂದು ಬಟ್ಟೆಗಳು ಬರಬೇಕಾದ್ರೆ ಯಾಕೆ ಇಷ್ಟೊಂದು ಕಷ್ಟಪಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದು ಮಿಷಿನ್ ತೊಗೋಬೇಕು ಅಂತ ತಗೊಂಡಿದ್ದೀನಿ. ಅಂದರೆ ಟೆಕ್ನಿಕಲ್ಲು ಸಪೋರ್ಟು ಏನು ಬೇಕು ನನಗೆ ಏನಾದರೂ ಅಂದರೆ ಮಿಷಿನ್ ಏನು ಅಂತ ದೊಡ್ಡ ಪ್ರಾಬ್ಲಮ್ ಏನೂ ಆಗಿಲ್ಲ ಇದುವರೆಗೂ. ಸ್ಮಾಲ್ ಪ್ರಾಬ್ಲಮ್ ಏನಾದರೂ ಆದರೆ ಅದನ್ನು ನಮಗೆ ವಿಡಿಯೋ ಕಾಲ್ ಮುಖಾಂತರನೇ ಅವರು ಹೇಳಿಬಿಡ್ತಾರೆ, ಏನು ಅದನ್ನು ಸೆಟ್ಟಿಂಗ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದನ್ನು ನಾನು ಮಾಡ್ಕೋತೀನಿ ಅಷ್ಟೇ, ಮತ್ತು ಇನ್ನೇನು ಪ್ರಾಬ್ಲಮ್ ಬಂದಿಲ್ಲ, ಇದುವರೆಗೂ ಏನು ಪ್ರಾಬ್ಲಮ್ ಬಂದಿಲ್ಲ ನನಗೆ.
ಈಗ ಪರ್ ಡೇ ನೀವು ಎಷ್ಟು ಅವರ್ ವರ್ಕ್ ಮಾಡ್ತೀರಾ ಮೇಡಮ್ ಆ್ಯಕ್ಚುಲ್ ಆಗಿ?
ನಾನು ಏನಂದರೆ ಜಾಸ್ತಿ ವರ್ಕ್ ಇತ್ತು ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಸ್ಟಾರ್ಟ್ ಮಾಡ್ತೀನಿ. ಅಂದರೆ 7ಗೆ ಸ್ಟಾರ್ಟ್ ಮಾಡ್ಕೋತೀನಿ. 7ಗೆ ಸ್ಟಾರ್ಟ್ ಮಾಡಿದರೆ ಅದು ರನ್ ಆಗ್ತಾನೆ ಇರುತ್ತೆ. ನೈಟು 1 o'clock 2 o'clockವರೆಗೂ ಅದು ರನ್ ಆಗ್ತಾನೆ ಇರುತ್ತೆ ಮಿಷಿನ್.
ಓಕೆ, ಮತ್ತೆ ಫಿನಿಶಿಂಗ್ ಬಗ್ಗೆ ಏನು ಹೇಳ್ತೀರಾ?
ಹಾಂ.
ನಮ್ಮ HSW 5G ನೀವು ತಗೊಂಡಿದ್ದೀರಾ, 5G ಮಾಡಲಲ್ಲಿ ಅಪ್ಗ್ರೇಡೆಡ್ ವರ್ಷನ್ ಬಂದಿದೆ, ಲೈಕ್ ಕಲರ್ ಕಾಂಬಿನೇಷನ್ ಆಗಿರಲಿ, ನೀಡಲ್ ಪೊಸಿಷನು, ಸೆನ್ಸರ್ ಲೈಟಲ್ಲಿ ಇದೆಲ್ಲ ಅಪ್ಗ್ರೇಡೆಡ್ ಆಗಿದೆ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹಾಂ ಹಾಂ.
ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
ಚೆನ್ನಾಗಿದೆ. ಅಂದರೆ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ. ನಂದೇನಂದರೆ ಮುಂಚೆ ಚಿಕ್ಕ ಮಿಷಿನ್ ಇದ್ದವಾಗ ಏನು ಪ್ರಾಬ್ಲಮ್ ಆಗ್ತಿತ್ತು ಅಂದರೆ ಜರಿ ಥ್ರೆಡ್ ಎಲ್ಲ ಏನು ಯೂಸ್ ಮಾಡೋಕ್ಕಾಗ್ತಿರ್ಲಿಲ್ಲ, ಓನ್ಲಿ ಸಿಲ್ಕ್ ಥ್ರೆಡ್ ಯೂಸ್ ಮಾಡ್ತಿದ್ದಿದ್ದು. ಅಷ್ಟೊಂದು ಎದ್ದು ಕಾಣಿಸ್ತಿರ್ಲಿಲ್ಲ ಡಿಸೈನ್ಸ್. ಇವಾಗ ಏನಂದರೆ ಯಾವುದೇ ಒಂದು ಡಿಸೈನ್ಸು ನಾವು ಮಾಡ್ತೀವಲ್ವ, ಅದಕ್ಕೆ ಜರಿ ಥ್ರೆಡ್ ಹಾಕಿದಾಗ ಅದ್ರದ್ದು ಲುಕ್ಕೇ ಬೇರೆ ಇರುತ್ತೆ. ಸೊ ಹಾಗಾಗಿ ಜರಿ ಥ್ರೆಡ್ ಯೂಸ್ ಮಾಡಬೇಕಿತ್ತು ನಾನು. ಇವಾಗ ಏನು ಚಿಕ್ಕ ಚಿಕ್ಕ ಮಿಷಿನ್ಗಳೆಲ್ಲ ಇದೆಯಲ್ಲ, ಅದರಲ್ಲಿ ಜರಿ ಥ್ರೆಡ್ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ದೊಡ್ಡ ಮಿಷಿನ್ ತೊಗೊಂಡಿದ್ನಿ. ಇದ್ರಲ್ಲಿ ಜರಿ ಥ್ರೆಡ್ ಯೂಸ್ ಮಾಡ್ತಿರೋದ್ರಿಂದ ಜರಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಜರಿ ಥ್ರೆಡ್ ಯೂಸ್ ಮಾಡ್ತಿರೋದ್ರಿಂದ ಚೆನ್ನಾಗಿ ಬರ್ತಿದೆ ಫಿನಿಶಿಂಗ್ ಎಲ್ಲ.
ನಿಮ್ಮ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದ್ದಾರೆ, ಏನಂತ ಇದ್ದಾರೆ? ಮುಂಚೆ ನೀವು ಮಾಡ್ತಾ ಇದ್ರಿ ವರ್ಕ್, ಇವಾಗ HSW finishing ಅದ್ರಲ್ಲಿ ನಿಮ್ಮ ಕಸ್ಟಮರ್ ಏನಂತಿದ್ದಾರೆ?
ಹಾಂ ಹಾಂ. ನನ್ನ ಕಸ್ಟಮರು ಏನಂದರೆ ನಾನು ಇವಾಗ ದೊಡ್ಡ ಮಿಷಿನ್ ತೊಗೊಂಡಿದ್ದೀನಿ ಅಂತ ಹೇಳಿ ಏನು ತುಂಬ ರೇಟ್ ಮಾಡಿಲ್ಲ ನಾನು. ಮುಂಚೆ ಏನು ರೇಟ್ ಇತ್ತು ಅದೇ ರೇಟಲ್ಲೇ ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ಇವಾಗ ಏನು ರೆಸ್ಪಾನ್ಸ್ ಬರ್ತಿದೆ ಅಂದರೆ ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳನ್ನ ಹಾಕ್ತಿದ್ದೀನಿ, ಬೇರೆ ಬೇರೆ ಥರ ಡಿಸೈನ್ಸ್ ಹಾಕ್ತಾಯಿದ್ದೀನಿ, ಗ್ರ್ಯಾಂಡ್ ಡಿಸೈನ್ಸ್ ಹಾಕ್ತಾಯಿದ್ದೀನಿ, ಬ್ರೈಡಲ್ಸ್ ಸ್ಲೀವ್ಸು ತುಂಬ ಹಾಕ್ತಿದ್ದೀನಿ. ಅಂದರೆ ಮುಂಚೆದು ನಾನು ಇಷ್ಟೇ ಡಿಸೈನ್ ಅಂದರೆ ಫಿಕ್ಸ್ ಆಗಿಬಿಟ್ಟಿದ್ದೆ ಮುಂಚೆ ಸ್ಮಾಲ್ ಮಿಷಿನಲ್ಲಿ. ಆ ಮಿಷಿನಿಗೆ ಯಾವ್ದ್ಯಾವ್ದು ಸೂಟ್ ಆಗುತ್ತೆ, ಯಾವ್ದ್ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಒಂದು ಕೆಲವೊಂದಷ್ಟು ಡಿಸೈನ್ಸ್ಗಳನ್ನ ಇಟ್ಕೊಂಡಿದ್ದೆ, ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೆ. ಬಟ್ ಹೊಸದು ಯಾವುದಾದ್ರೂ ಟ್ರೈ ಮಾಡಬೇಕು ಅಂದ್ರೂ ಭಯ ಆಗ್ತಿತ್ತು, ಇದು ಯಾವ ಥರ ಬರುತ್ತೆ ಇದರಲ್ಲಿ, ಮತ್ತೆ ಮತ್ತೆ ಎಷ್ಟು ಸರಿ ಚೇಂಜ್ ಮಾಡಬೇಕು ಅಂತ ಹೇಳಿ. ಈಗ ಏನಿಲ್ಲ, ಇವಾಗ ಏನು ನಾನು ಫ್ರೇಮ್ನ ಸೆಟ್ ಮಾಡ್ತೀನಲ್ವ, ಎರಡು ಸ್ಲೀವು ಒಂದೇ ಫ್ರೇಮಲ್ಲಿ ಆಗೋದ್ರಿಂದ ನನಗೆ ಈಸಿ ಅಂತ ಅನ್ನಿಸ್ತಿದೆ ವರ್ಕ್. ಚೆನ್ನಾಗಿದೆ, ಖುಷಿ ಇದೆ ನನಗೆ.
ಓಕೆ, ಮತ್ತೆ ಮೇಡಮ್ ಇವಾಗ HSW ಅಲ್ಲಿ ಈಗ ನೀವು ಲಕ್ಕಿ ಡಿಪ್ಪಲ್ಲಿ ವಿನ್ ಆಗಿದ್ದೀರಾ, ನಿಮಗೆ ಸಿಲ್ವರ್ ಕಾಯಿನ್ ಬಂದಿದೆ, ಹೇಗೆ ಅನ್ನಿಸ್ತಾ ಇದೆ?
ಹ್ಞೂ ಹ್ಞೂ ಅದೇ ತುಂಬ.
ನನಗಂತೂ ತುಂಬಾ ಸಮಾಧಾನ ಇದೆ, ಯಾಕೆಂದ್ರೆ ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ನಾನು ನೋಡ್ತಾ ಇರ್ತೀನಿ.
ಹಾಂ ಹಾಂ ಹ್ಞೂ
ನೀವು ಪರಿಚಯ ಆದಾಗಿಂದ ನೋಡಿದ್ದೀನಿ, ತುಂಬಾ ಹಾರ್ಡ್ ವರ್ಕು. ನಾನು ನನ್ನ ಫೀಲ್ಡಲ್ಲಿ ನಿಮ್ಮನ್ನೇ ಫಸ್ಟ್ ನಾನು ನೋಡ್ತಾ ಇರೋದು ಇಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇರೋರ್ನ.
ಹ್ಞೂ ಹ್ಞೂ
ಬಟ್ ನಿಮಗೆ ಬಂದಿರೋಕ್ಕೆ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ 100% ಸ್ಯಾಟಿಸ್ಫೈಡ್ ಇದೆ. ನಿಮ್ಮ ನೇಮ್ ನನಗೆ HSW ಕಂಪ್ನಿಯಿಂದ ನಿಮ್ಗೆ ಬಂದಿದೆ ಅಂತ ಹೇಳ್ತಿದ್ದಾಗೆ ನಂಗೆ ತುಂಬ ಖುಷಿ ಆಯಿತು. ಯಾಕಂದ್ರೆ ಯಾವಾಗಲೇ ಆಗಲಿ ಹಾರ್ಡ್ ವರ್ಕ್ ಮಾಡೋರಿಗೆ ಫೈನಲ್ ಆಗಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಬರುತ್ತೆ ಅಂತ ಹೇಳ್ತಾರೆ.
ಹಾಂ.
ಬಟ್ ಅದು ನಾನು ನಿಮ್ಮಲ್ಲಿ ನೋಡಿದ್ದೀನಿ. ನೀವೇನಂತೀರ ma'am?
Thank you so much. ಯಾಕಂದರೆ ನನಗೆ ಮುಂಚೆನೇ ಹೇಳಿದ್ರಿ ನೀವು, ಅಂದರೆ ಅದು ಅನೌನ್ಸ್ ಆದ ತಕ್ಷಣವೇ ನಾನು ನೋಡಿರಲಿಲ್ಲ, ಅದು ನಾನು ವೀಡಿಯೋನೇ ನೋಡಿರಲಿಲ್ಲ, ಅದು ಅನೌನ್ಸ್ಮೆಂಟ್ ಮಾಡಿದ್ರಲ್ಲ ಅದು ವೀಡಿಯೋ ನೋಡಿರಲಿಲ್ಲ. ಆಮೇಲೆ ಇವರೇ ನನಗೆ ಕಾಲ್ ಮಾಡಿ ಹೇಳಿದರು, ಮೇಡಮ್ ನಿಮಗೆ ಬಂದಿದೆ ಅಂತ ಹೇಳಿ. ನನಗೆ ಖುಷಿ ಆಯಿತು. ಆಮೇಲೆ ನಾನು ಬ್ಯುಸಿ ಇದ್ದೆ ಆವಾಗಲೂ ಕೂಡ, ಅವ್ರು ಹೇಳಿ ತುಂಬ ಹೊತ್ತಾದಮೇಲೆ ನಾನು ನೋಡಿದ್ದು. ಆವಾಗ ನನ್ನ ನೇಮ್ ಬಂದು ಅದೆಷ್ಟೋ ಲಿಸ್ಟ್ ಇತ್ತು, ಎಷ್ಟೋ ಜನದ ಲಿಸ್ಟ್ ಇತ್ತು, ಅದರಲ್ಲಿ 40ನೋ 41 ಏನೋ ಇತ್ತು ನನ್ನ ನೇಮು. ಆವಾಗ ನೋಡಿದೆ, ಖುಷಿ ಆಯಿತು ನನಗೆ. ನನಗಿನ್ನ ಜಾಸ್ತಿ ಖುಷಿ ಇವ್ರಿಗೇನೆ ಖುಷಿ ಆಯಿತು. ಅವ್ರು ಹೇಳಿದರು ನನಗೆ ಕಾಲ್ ಮಾಡಿ, ನಿಮಗೆ ಬಂದಿರೋದು ನನಗೆ ತುಂಬ ಸಮಾಧಾನ ಇದೆ, ಖುಷಿ ಇದೆ ಅಂತೇಳಿ. ಖುಷಿ ಆಯಿತು, ನನಗೆ ಬಂದಿರೋದು ನನ್ಗೆ ಖುಷಿನೇ ಇದೆ.
ಓಕೆ, ಈಗ ನಿಮಗೆ ನಿಮ್ಮ ಕಸ್ಟಮರ್ಗೆಲ್ಲ ಏನು ಹೇಳ್ಬೇಕಂತ ಇಷ್ಟಪಡ್ತಾರೆ?
ಹಾಂ
ಏಕೆಂದರೆ ಇನ್ನೊಂದು ಪಾಯಿಂಟ್ ಏನು ಅಂದರೆ ಮೇಡಮ್, ಈಗ ನಮ್ಮ ಕಸ್ಟಮರ್ ಮಷಿನ್ ಪರ್ಚೇಸ್ ಮಾಡೋಕೆ ಮುಂಚೆ ತುಂಬ ಭಯ ಪಡ್ತಾರೆ.
ಹ್ಞೂ ಹ್ಞೂ ಹೌದು.
ಯಾಕೆ ಅಂದರೆ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಆಮೇಲೆ ಎಷ್ಟು ದಿವಸ ಟ್ರೈನಿಂಗ್ ಕೊಡ್ತೀರಾ, ಯಾವ ಥರ ಆಪ್ರೇಟ್ ಮಾಡಬೇಕು ನಮಗೆ ಅಂತ ತುಂಬ ಕ್ವಶನ್ಸ್ ಕೇಳ್ತಾ ಇರ್ತಾರೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ದಿನದಲ್ಲಿ ಕಲಿಬೋದು?
ನೀವು
ನಮಗೆ ಬಂದ ಕಸ್ಟಮರ್ ಮೇಡಮ್ 1 ವೀಕ್ ಟ್ರೈನಿಂಗ್ ಕೊಡ್ತೀರಾ, 1-2 ದಿನ ಟ್ರೈನಿಂಗ್ ಕೊಡ್ತೀರಾ ಅಂತ ಕೇಳ್ತಿರ್ತಾರೆ.
ಹ್ಞೂ
ಅಷ್ಟೊಂದು ಟಫೆಸ್ಟ್ ಇಲ್ಲ ಅಂತ ಹೇಳಿದ್ರು ಅವರಿಗೆ ಸ್ವಲ್ಪ ಸಮಾಧಾನ ಇರಲ್ಲ.
ಆ್ಯಕ್ಚುಲಿ
ನೀವೇನ್ ಹೇಳ್ತಿರ್ತೀರಿ ನಿಮ್ ಕಸ್ಟಮರ್ಗಳಿಗೆ? ನೀವೇನ್ ಹೇಳ್ತೀರಿ?
ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ, ನಿಮಗೆ ಎಷ್ಟು ಜನ ಕೇಳ್ತಾರೋ ಗೊತ್ತಿಲ್ಲ ಇದ್ರ ಬಗ್ಗೆ. ನನಗಂತೂ ತುಂಬ ಜನ ಕಾಲ್ ಮಾಡಿ ಕೇಳ್ತಾರೆ. ದಿನಕ್ಕೆ ಏನಿಲ್ಲ ಅಂದರೂ ಒಂದು 10 ಮೆಂಬರ್ಸ್ ಕೇಳ್ತಾರೆ, ಹೇಗೆ ಇದು, ನಾವು ತಗೋಬೋದಾ ಇದು ಮಿಷಿನು, ಮತ್ತು ನಮಗೆ ಟ್ರೈನಿಂಗ್ ಕೊಡ್ತಾರಾ? ಅದು ಅಲ್ಲದೆ ನನಗೆ ಕೇಳ್ತಾರೆ ಅವರು, ನೀವು ನನಗೆ ಕ್ಲಾಸ್ ಮಾಡ್ತೀರಾ ಇದ್ರದ್ದು ಕಂಪ್ಯೂಟರ್ ವರ್ಕ್ದು, ನೀವು ಕ್ಲಾಸಲ್ಲಿ ಹೇಳ್ಕೊಡ್ತೀರಾ ನೀವು ನನಗೆ ಅಂತೇಳಿ. ನಾನು ಅವ್ರಿಗೆ ಹೇಳೋದಿಷ್ಟೇ, ನನಗೆ ಎಷ್ಟು ಜನ ಕಾಲ್ ಮಾಡಿದ್ದಾರೆ ಅಷ್ಟು ಜನಕ್ಕೂ ನಾನು ಹೇಳಿರೋದಿಷ್ಟೇ. ಏನಂದರೆ ನಿಮಗೆ ಇದು ನೀವು ಕಲಿಯೋ ಅವಶ್ಯಕತೆ ಇಲ್ಲ, ಬೇರೆ ಕಡೆ ಹೋಗಿ ಕಂಪ್ಯೂಟರ್ ಮಿಷಿನ್ ಯಾವ ಥರ ಆಪ್ರೇಟ್ ಮಾಡಬೇಕು ಅಂತೇಳಿ ಕಲಿಯೋ ನೆಸೆಸಿಟಿ ಇಲ್ಲ. ಯಾಕಂದರೆ ನಿಮಗೆ ಇವರೇ, ನಿಮಗೆ ಯಾರು ಮಿಷಿನ್ ಸೇಲ್ ಮಾಡಿರ್ತಾರಲ್ವ ಅವರೇ ನಿಮಗೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಅಂದರೆ ನೀವು ಎಕ್ಸ್ಟ್ರಾನು ಕೇಳ್ಬೋದು, ನಿಮ್ಗೆ ಅರ್ಥ ಆಗಿಲ್ಲ ಅಂತ ಅಂದರೆ ಅವ್ರಿಗೆ ಇನ್ನೂ ಒಂದು ನನಗಿನ್ನೂ ಒಂದು ಕ್ಲಾಸ್ ಕೊಡಿ, ಇನ್ನೂ ಒನ್ ಡೇ ಕಳಿಸಿ ಹೇಳಿಸ್ಕೋಬೇಕು ಅಂತ ಕೇಳ್ಬೋದು, ಹೇಳ್ಕೊಡ್ತಾರೆ. ನೀವೆಲ್ಲೂ ಹೋಗಿ ಬೇರೆ ಕಡೆ ಕಲಿಯೋ ನೆಸೆಸಿಟಿ ಇರೋಲ್ಲ, ಹೇಳ್ಕೊಡ್ತಾರೆ. ಇದನ್ನು ಆಪ್ರೇಟ್ ಮಾಡೋಕ್ಕೆ ನೀವೆಲ್ಲೂ ಬೇರೆ ಕಡೆ ಹೋಗಿ ಕಲ್ತ್ಕೋಬೇಕು ಅಂತ ಏನೂ ಇಲ್ಲ. ಮತ್ತು ಇನ್ನೊಂದು ಏನಂತಂದರೆ, ತುಂಬ ಜನ ಅದೇ ಕೇಳ್ತಾರೆ, ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಹೆಂಗೆ ಏನು ಎತ್ತ ಅಂತ. ನಾನು ಮುಂಚೆಯಿಂದನೂ ಅದನ್ನೇ ಹೇಳ್ತಾ ಇರೋದು ನಿಮಗೆ.
ಇನ್ವೆಸ್ಟ್ಮೆಂಟ್ ಮಾಡಿ, ಮಾಡಬೇಡಿ ಅಂತ ಅಲ್ಲ, ಬಟ್ ನಿಮ್ಮದು ಬಿಸ್ನೆಸ್ಸು ಆದಷ್ಟು ರನ್ನಿಂಗಲ್ಲಿ ಇರಬೇಕು. ಮತ್ತು ಇನ್ನೊಂದು, ಇವ್ರನ್ನೂ ಬ್ಲೇಮ್ ಮಾಡೋದಲ್ಲ, ನಾವು ಮಿಷಿನ್ ಸೇಲ್ ಮಾಡ್ತಾರಲ್ಲ ಅವ್ರನ್ನೂ ಬ್ಲೇಮ್ ಮಾಡೋದಲ್ಲ, ನಿಮಗೆ ಬಟ್ಟೆ ಬಂದಿಲ್ಲ ಅಂತ ಹೇಳಿ ಅವ್ರನ್ನ ಬ್ಲೇಮ್ ಮಾಡೋದು ಅದೆಲ್ಲ ಅಲ್ಲ. ಯಾಕಂದರೆ ಅದನ್ನು ನೀವು ಬಿಸ್ನೆಸ್ನ ಯಾವ ಥರ ಇಂಪ್ರೂವ್ ಮಾಡ್ಕೋಬೇಕು, ಅದನ್ನು ಯಾವ ಥರ ಗ್ರೋತ್ ಮಾಡ್ಕೋಬೇಕು, ಅದು ನಿಮ್ಮ ಕೈಲಿರುತ್ತೆ. ನೀವು ಪಬ್ಲಿಸಿಟಿ ಮಾಡ್ಕೊಳ್ಳೋದಾಗಿರ್ಬೋದು, ಅದನ್ನು ನೀವು ವರ್ಕ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಮಿಷಿನ್ ಸೇಲ್ ಮಾಡೋರು ಇವರು, ಅವರು ನಮಗೆ ಮಿಷಿನ್ ಕೊಟ್ಬಿಟ್ಟು ನಮ್ಮದು ಬಿಸ್ನೆಸ್ ಹಾಳಾಯಿತು, ನನಗೇನು ವರ್ಕೌಟ್ ಆಗ್ತಿಲ್ಲ ಇದರಲ್ಲಿ, ನನಗೇನು ಅರ್ನಿಂಗ್ಸೇ ಇಲ್ಲ, ಇದೇ ಥರ ತುಂಬ ಜನ ಅದನ್ನೇ ಹೇಳೋದು ಅಲ್ವಾ. ಅದು ನಾವು ಕೂಡ ಆ ಥರ ಫೇಸ್ ಮಾಡಿದ್ದೀವಿ. ಇವಾಗ ನಾನು ಸ್ಮಾಲ್ ಮಿಷಿನ್ ತಗೊಂಡಾಗ ನನಗೆ ಗೊತ್ತಿಲ್ಲ, ಇದು ಯಾರಿಗೂ ಗೊತ್ತಿಲ್ಲ, ನಾನು ಪಬ್ಲಿಸಿಟಿನೇ ಮಾಡಿಲ್ಲ. ಒಂದು ಎರಡು ಬ್ಲೌಸ್ ಬಂದ್ಬಿಟ್ಟು ನಾನು ಏನು ಅಂದ್ಕೊಂಡಿದ್ದೆ, ನನ್ನ ಥಿಂಕಿಂಗ್ ಏನು, ನಾನು ಸ್ಮಾಲ್ ಮಿಷಿನ್ ತಗೊಂಡಾಗಲೇ ನನ್ನ ಥಿಂಕಿಂಗ್ ಆ ಥರ ಇತ್ತು ಅಂದರೆ, ನೀವು 5 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ನಿಮ್ದು ಯಾವ ಥರ ಇರ್ಬೋದು ಥಿಂಕಿಂಗು. ನಾನು 1 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದಾಗ ನಂದು ಯಾವ ಥರ ಯೋಚನೆ ಇತ್ತಂದರೆ, ಓ ಏನಿಲ್ಲ, ನಾನು ಎಲ್ಲರದು ಬ್ಲೌಸ್ ವರ್ಕ್ ಮಾಡಿಬಿಡ್ಬೋದು, ನಾನು ಮಂತ್ಲಿ ಅಷ್ಟು ಅರ್ನ್ ಮಾಡ್ಬೋದು, ಇಷ್ಟು ಅರ್ನ್ ಮಾಡ್ಬೋದು ಅಂತ. ಸ್ಟಾರ್ಟಿಂಗಲ್ಲಿ ಯಾವುದು ಜನಕ್ಕೆ ಗೊತ್ತೇ ಇಲ್ಲ ನಾನು ವರ್ಕ್ ಮಾಡ್ತಿದ್ದೀನಿ ಅಂತ, ಮತ್ತು ಅವ್ರು ಹೆಂಗೆ ನನಗೆ ವರ್ಕ್ ಮಾಡೋಕ್ಕೆ ತಂದು ಕೊಡ್ತಾರಲ್ವ. ವೆಯ್ಟ್ ಮಾಡಬೇಕು ನಾವು. ಎಷ್ಟು ಸ್ಟಾರ್ಟಿಂಗ್ ನಾವು ಇದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂದಾಗ ನಾವು ಟೈಮ್ ತೊಗೊಳುತ್ತೆ, ವೆಯ್ಟ್ ಮಾಡಬೇಕು. ನಮ್ಮ ಕಸ್ಟಮರು ನಮಗೆ ಬರೋವರೆಗೂ, ಅಂದರೆ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ನಾನು ಇಲ್ಲಿವರೆಗೆ ಬರಬೇಕು ಅಂದರೆ, ನಾನು ಇವಾಗ ಮಂತ್ಲಿ ಏನಿಲ್ಲ ಅಂದರೆ 50,000 ಮೇಲೆ ಮಾಡ್ತಿದ್ದೀನಿ ವರ್ಕು. ಅಂದರೆ ಅರ್ನಿಂಗ್ಸ್ ಅಷ್ಟಿದೆ, ಕಡಿಮೆ ನಾನು ಹೇಳ್ತಿರೋದು 50,000, ಅದಕ್ಕಿಂತ ಜಾಸ್ತಿನೇ ಇದೆ ನಂದು ಅರ್ನಿಂಗ್ಸು. ಏನಕ್ಕೆ ನಾನು ಟೈಲರಿಂಗು ಮಾಡ್ತೀನಿ, ಎಂಬ್ರಾಯ್ಡ್ರಿನೂ ಮಾಡ್ತೀನಿ, ಎಲ್ಲದೂ ಇದೆ. ಬಟ್ ಏನಂದರೆ ನೀವು ವೆಯ್ಟ್ ಮಾಡಬೇಕು. ನಂದು ಇಲ್ಲಿವರೆಗೆ ಬರಬೇಕು ಅಂದರೆ 10 ಇಯರ್ಸ್ದು ನಂದು ಪರಿಶ್ರಮ ಇದೆ ಇಲ್ಲಿಗೆ ಬರೋಕ್ಕೆ. ಇಷ್ಟು ನಾನು ಏನು ಅರ್ನಿಂಗ್ಸ್ ಮಾಡ್ತಿದ್ದೀನಿ, ಏನು ನಾನು ಈ ಮಿಷಿನಿಗೆ ಇನ್ವೆಸ್ಟ್ ಮಾಡಿದ್ದೀನಿ, ಎಲ್ಲ ನಾನು ದುಡ್ಕೊಂಡು ನಾನು ಮಾಡಿರೋದು ಇನ್ವೆಸ್ಟ್ಮೆಂಟು. ಇಲ್ಲಿವರೆಗೆ ಬಂದಿದ್ದೀನಿ ಅಂತ ಅಂದರೆ ನೀವು ಕೂಡ ವೆಯ್ಟ್ ಮಾಡಬೇಕು. ಸಡನ್ ಅಂತ ತಗೊಂಡು ಈಗ ಒಂದೇ ತಿಂಗಳಲ್ಲಿ ನನಗೇನೂ ಆಗ್ತಿಲ್ಲ ಅಂದರೆ ಅದು ಇವ್ರದಲ್ಲ ಪ್ರಾಬ್ಲಮ್ಮು, ನೀವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ಎಷ್ಟೊಂದು ಜನ ಹೇಳ್ತಿರ್ತಾರೆ, ಇನ್ನು ಮಿಷಿನ್ ತೊಗೊಂಡಿರ್ತಾರೆ, ಇನ್ನು 4 ಡೇಸ್ ಆಗಿರುತ್ತೆ, ಇನ್ನು 10 ಡೇಸ್ ಆಗಿರುತ್ತೆ, 1 ಮಂತ್ ಆಗಿರುತ್ತೆ. ಅವಾಗ ಏನು ಹೇಳ್ತಾರೆ, ನನಗೆ ಕಾಲ್ ಮಾಡಿ ಎಷ್ಟು ತುಂಬ ಜನ ಹೇಳ್ತಾರೆ, ಮೇಡಮ್ ನನಗೇನು ವರ್ಕೌಟ್ ಆಗ್ತಿಲ್ಲ, ನನಗೆ ಲೋನ್ ಕಟ್ಟೋಕೆ ಕೂಡ ಆಗ್ತಿಲ್ಲ, ಹೇಗೆ ನಾನು ತಗೋಬಾರ್ದಿತ್ತು ಅಂತ. ವೆಯ್ಟ್ ಮಾಡಿ, ನೀವು ಅದನ್ನೆಲ್ಲ ಯೋಚನೆ ಮಾಡಿ ತಗೋಬೇಕು ಫಸ್ಟು. ನನಗೆ ಬಟ್ಟೆ ಬರುತ್ತಾ, ನಾನು ಬಿಸ್ನೆಸ್ನ ಗ್ರೋ ಮಾಡ್ಕೊಳ್ಳೋಕ್ಕೆ ಎಷ್ಟು ತಿಂಗಳು ಬೇಕಾಗ್ಬೋದು, ಅಷ್ಟು ದಿನದಲ್ಲಿ ನಾನು ಯಾವ ಥರ ಮ್ಯಾನೇಜ್ ಮಾಡ್ಕೋಬೇಕು ಇದನ್ನೆಲ್ಲ ಅಂತ ಅದನ್ನೆಲ್ಲ ಯೋಚನೆ ಮಾಡಿ ತಗೊಳ್ಳಿ. ತಗೊಂಡು ಆಮೇಲೆ ನಿಮ್ಮದು ಕಂಟಿನ್ಯೂ ಮಾಡ್ಕೋಗಿ, ಏನು ಕಷ್ಟ ಏನಾಗಲ್ಲ. ಅಂದರೆ ನಿಮಗೆ ಟೈಮ್ ಅಂತೂ ತಗೊಳುತ್ತೆ ಹೊಸ್ದಾಗಿ ಸ್ಟಾರ್ಟ್ ಮಾಡೋರಿಗೆ ಅಷ್ಟೆ.
ಓಕೆ, ಈಗ ನೀವು ಡೆಮಾನ್ಸ್ಟ್ರೇಷನ್ ಬಗ್ಗೆ ಹೇಳ್ತೀರಿ, ಎಷ್ಟು ದಿನದಲ್ಲಿ ಕಲಿಬೋದು ಅಂತ ನಿಮ್ಮ ಕಸ್ಟಮರ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ? ನನಗೆ ತುಂಬಾ ಜನ ಕೇಳ್ತಿದ್ದಾರೆ, ನೀವು ಕೇಳಿದ್ರಿ ನನಗೆ ಕ್ವಶನ್, ಎಷ್ಟು ದಿವಸ ಆಗುತ್ತೆ ಮೇಡಮ್ ಕಲಿಯೋದಕ್ಕೆ ಅಂತ.
ಹ್ಞೂ ಹೌದು.
ನಮ್ಮ ಪ್ರಕಾರ ನಾನು ಒನ್ ಡೇ ಹೇಳ್ತೀನಿ ಡೆಮೋ ಅವರಿಗೆ, ಬಟ್ ನಿಮ್ಗೆ ಎಷ್ಟು ದಿನ ಬೇಕಾಯಿತು ಕಲಿಯೋದಕ್ಕೆ?
ಹಾಂ ಹಾಂ. ನನಗೆ ಒಂದು ಸ್ವಲ್ಪ ಇದ್ರದ್ದು ನಾಲೆಡ್ಜ್ ಇತ್ತಲ್ವಾ, ಸ್ಮಾಲ್ ಮಿಷಿನ್ ಯೂಸ್ ಮಾಡ್ತಿದ್ದೆ. ಇದ್ರ ಬಗ್ಗೆ ನಾಲೆಡ್ಜ್ ಇದ್ದಿದ್ದರಿಂದ ಇವರು ಏನಂದರೆ, ನಾನು ಬಂದಿದ್ದು ಮಿಷಿನ್ ಪರ್ಚೇಸ್ ಮಾಡೋಕ್ಕೆ ತುಂಬ ಬಟ್ಟೆಗಳು ಪೆಂಡಿಂಗ್ ಇತ್ತು. ಪೆಂಡಿಂಗ್ ಇಟ್ಕೊಂಡು ನಾನು ಮಿಷಿನ್ ಪರ್ಚೇಸ್ ಮಾಡೋಕ್ಕೆ ಅಂತ ಬಂದಿದ್ದು. ತಂದು ಕೊಟ್ಟು ಅವತ್ತೇ ಅವರು ಬಂದಿದ್ರಲ್ವ, ನನಗೆ ಮಿಷಿನ್ ಮನೆಗೆ ತಂದು ಕೊಟ್ರಲ್ವ, ಅವತ್ತೇ ಸ್ವಲ್ಪ ಅವರು ನನಗೆ ಡೆಮೋ ಕೊಟ್ಟಿದ್ರು ಯಾವ ಥರ ಅದನ್ನು ಆಪ್ರೇಟ್ ಮಾಡಬೇಕು ಅಂತ. ಫಸ್ಟ್ ಡೇನೆ, ಅದಾದ ನೆಕ್ಸ್ಟ್ ಡೇನೆ ನಾನು ಕಸ್ಟಮರ್ ಬ್ಲೌಸಿಗೆ ವರ್ಕ್ ಹಾಕಿ ಸ್ಟಿಚ್ ಮಾಡಿ ಕೊಟ್ಟೆ. ಚೆನ್ನಾಗಿ ಬಂತು ಅದು. ಫಸ್ಟ್ ಬ್ಲೌಸ್ ತುಂಬಾ ಚೆನ್ನಾಗಿ ಬಂತು.
ಪ್ರಾಕ್ಟೀಸ್ ಮಾಡಬೇಕು ಮೇನ್. ನೀವು ಮಷಿನ್ ತಗೊಂಡಾದ್ಮೇಲೆ ನಾವು ಒಂದು ಡೆಮೋ ಕೊಟ್ಟಿರ್ತೀವಿ, ಅದು ಡೆಮೋ ಕೊಟ್ಟಾದ್ಮೇಲೆ ನೀವು ಪ್ರಾಕ್ಟೀಸ್ ಮಾಡಬೇಕು. ನಿಮಗೆ ಗ್ರೂಪ್ ಕ್ರಿಯೇಟ್ ಮಾಡಿದ್ದೀವಿ ನಾವು.
ಹ್ಞೂ, ಹೌದು.
ಗ್ರೂಪ್ ಕ್ರಿಯೇಟ್ ಮಾಡಿ ಗ್ರೂಪಲ್ಲಿ ಡಿಸೈನರು, ಟೆಕ್ನಿಷಿಯನ್ಸು ನಾವೆಲ್ಲ ಎಲ್ಲರೂ ಇರ್ತೀವಿ. ಏನೇ ಡೌಟ್ ಇದ್ರೂ ನೀವು ಗ್ರೂಪಲ್ಲಿ ನಮಗೆ ಮೆನ್ಷನ್ ಮಾಡಿದ್ರೆ ಲೈಕ್ ವಿಡಿಯೋ ಸಪೋರ್ಟ್ ಇರುತ್ತೆ, ಕಾಲ್ ಇರುತ್ತೆ, ಹೇಳ್ತೀವಿ.
ಹ್ಞೂ,
ನಿಮ್ಗೆ ಏನೇ ಡೌಟ್ಸ್ ಇದ್ರೂ ನಾವು ನಿಮಗೆ ಕ್ಲಿಯರ್ ಮಾಡ್ತೀವಿ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಮೇಡಮ್?
ಹೌದು. ನನಗೂ ಅಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಂದರೆ ಪ್ರಾಬ್ಲಮ್ ಅಂದರೆ 1-2 ಟೈಮ್ಸು ಫ್ರೇಮ್ ಸ್ವಲ್ಪ ಆಚೆ ಈಚೆ ಆಗೋಗ್ಬಿಟ್ಟಿತ್ತು. ಆವಾಗ ಅವರು ವಿಡಿಯೋ ಕಾಲ್ ಮಾಡಿ ನನಗೆ ತೋರಿಸ್ಕೊಟ್ರು, ಯಾವುದನ್ನು ಮೂವ್ ಮಾಡಬೇಕು ಏನು ಎತ್ತ ಅಂತ. ಅಲ್ಲೇ ಏನು ಅದು ಕಷ್ಟ ಏನಿರಲ್ಲ, ಅವರು ಬಂದು ಅದನ್ನು ರೆಡಿ ಮಾಡಬೇಕು, ರಿಪೇರಿ ಮಾಡಬೇಕು ಅಂತ ಏನೂ ಇರಲ್ಲ. ಜಸ್ಟ್ ಹಾಗೇ ವಿಡಿಯೋ ಕಾಲ್ ಮುಖಾಂತರನೇ ಕ್ಲಿಯರ್ ಮಾಡ್ಕೋಬೋದು.
ನೆಕ್ಸ್ಟ್ ಈಗ ನಿಮ್ಮ ರೆಫರೆನ್ಸಲ್ಲಿ ಕಸ್ಟಮರ್ ಸ್ವಲ್ಪ ಕಸ್ಟಮರ್ಸ್ ನಮ್ಮ ಹತ್ರ ಎಂಬ್ರಾಯ್ಡ್ರಿ ಮಿಷಿನ್ ಪರ್ಚೇಸ್ ಮಾಡಿದ್ದಾರೆ.
ಹ್ಞೂ.
ಅವ್ರು ಇವಾಗ ನಿಮ್ಗೆ ಏನು ಅಂತಿದ್ದಾರೆ ಮೇಡಮ್? ನಿಮ್ಮ ಕಸ್ಟಮರ್ಸ್ ಏನು ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ ನಮ್ಮ ಮಷಿನ್ ಬಗ್ಗೆ?
ಇಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಅಂದರೆ ಅದೇ ಇವಾಗ ಸ್ಟಾರ್ಟಿಂಗ್ ತಗೊಳ್ಳೋರಿಗೇನೆ, ಇನ್ನು ಕೆಲವು ತಗೊಂಡಿದ್ದಾರಲ್ವ ನಿಮ್ಮ ಹತ್ರ ಕಸ್ಟಮರ್ಸು, ಅವರು ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಹೌದು.
ನನಗೆ ಹೇಳ್ತಾರೆ, ಅಂದರೆ ಕಾಲ್ ಮಾಡಿ, ಇವಾಗ ನಾನಿನ್ನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ನೀವಾಗಲೇ ವರ್ಕ್ ಮಾಡ್ತಿದ್ದೀರಾ ಅಂತ. ಇಲ್ಲ ಮಾಡಿ ನೀವು ಸ್ವಲ್ಪ, ಅದು ನಿಮಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಕೆಲವೊಂದು ಡಿಸೈನ್ಸ್ಗಳನ್ನ ಮಾಡಿ, ನಿಮಗೆ ಡೌಟ್ ಇರೋವಂಥದ್ದು ಬೇರೆ ಬೇರೆ ಥರ ಅದನ್ನು ಮಿರರ್ ಮಾಡೋದಾಗಿರ್ಬೋದು, ಮತ್ತು ಅದನ್ನು ಅದೇ ಸೆಟ್ಟಿಂಗ್ಸ್ ಎಲ್ಲ ಇರುತ್ತಲ್ವ, ಆ ಕಡೆ ಈ ಕಡೆ ಮಾಡೋದು, ಅದೆಲ್ಲ ಗೊತ್ತಿರಲ್ಲ ಅಲ್ವಾ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡಿ. ಆದಷ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಬರುತ್ತೆ ಅಂತ. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಮತ್ತೆ ಮೇಡಮ್ ನಿಮ್ಮಿಂದ ಏನಾದ್ರು ಸಜೆಷನ್ ಇದ್ರೆ ನಮಗೆ.
ಸಜೆಷನ್ ಏನಿಲ್ಲ, ಸಜೆಷನ್.
<laughs> ಈಗ ಡಿಸೈನಿಂಗ್ ಎಲ್ಲ ನೀವು ತುಂಬಾ ಯೂಸ್ ಮಾಡ್ತಿದ್ದೀರಾ, ಕಸ್ಟಮೈಸೇಷನ್ ಡಿಸೈನ್ ತಗೊಂಡು ಯೂಸ್ ಮಾಡ್ತೀರಾ, ಡಿಸೈನ್ ಫಿನಿಶಿಂಗ್ ಎಲ್ಲ ಹೇಗಿದೆ?
ಹಾಂ, ಹೌದು.
ಆಮೇಲೆ ನಿಮ್ಗೆ ಇಷ್ಟ ಆಗ್ತಿದ್ಯಾ ಡಿಸೈನ್ಸ್ಗಳೆಲ್ಲ ನಿಮ್ಗೆ? ಈಗ ನ್ಯೂ ನ್ಯೂ ಡಿಸೈನ್ಸ್ ನೀವು ನಿಮ್ಮ ಕಸ್ಟಮರ್ಗೆ ರಿಪೀಟೆಡ್ ಕೊಡಲ್ಲ, ಬೇರೆ ಬೇರೆ ಡಿಸೈನ್ಸ್ ಮಾಡ್ತಾ ಇರ್ತೀರಾ, ನೀವು ಡಿಸೈನ್ಸ್ ತಗೊಂಡು ಯೂಸ್ ಮಾಡಿದ್ದೀರಾ.
ಹ್ಞೂ ಹ್ಞೂ, ಹೌದು. ಹ್ಞೂ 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 ಹ್ಞೂ.
ಸೊ ಅದರಲ್ಲಿ ಏನಾದರೂ ನಿಮಗೆ ಇಷ್ಟ ಆಗ್ತಾ ಇದೆಯಾ ಡಿಸೈನ್ಸ್ಗಳು?
ಆದಷ್ಟು
ಯಾವ ಥರ ಫಿನಿಶಿಂಗ್? ಈಗ ಕಸ್ಟಮರ್ ಕೇಳೋದು ಮಷಿನ್ ಪರ್ಚೇಸ್ ಆದ್ಮೇಲೆ ನೆಕ್ಸ್ಟು ಅವ್ರಿಗೆ ಸ್ಟಾರ್ಟ್ ಆಗೋದು ಡಿಸೈನ್ಸ್.
ನಾನೇನಂದರೆ,
ಎಷ್ಟು ಡಿಸೈನ್ಸ್ ನಾವು ಕೊಟ್ಟಿದ್ದೀವಿ ಅಂದ್ರೂ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಹ್ಞೂ,
ಆಮೇಲೆ ನಮ್ಮ HSW ಇಂದ ಅಪ್ಲಿಕೇಶನು ನಾವು ಕೊಟ್ಟಿದ್ದೀವಿ ನಿಮ್ಗೆ ಎವ್ರಿ ಮಂತ್ ಅದರಲ್ಲಿ 10 to 15 design add on ಆಗುತ್ತೆ.
ಹೌದು. ಹ್ಞೂ
ಅದಲ್ಲದೆ ಕಸ್ಟಮೈಸೇಷನ್ ಡಿಸೈನ್ ನಾವು ಮಾಡ್ಕೊಡ್ತಾ ಇದೀವಿ.
ಹ್ಞೂ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಡಿಸೈನ್ಸು ಎಲ್ಲ ಚೆನ್ನಾಗಿದೆ. ಬಟ್ ನಾನು ನೀವು ಕೊಟ್ಟಿರೋ ಡಿಸೈನ್ಸೇ ತುಂಬ ಡಿಸೈನ್ಸ್ ಮಾಡ್ತಾಯಿದ್ದೀನಿ. ನಂಗೆ ರಿಪೀಟ್ ಮಾಡೋಕ್ಕೆ ಇಷ್ಟ ಆಗಲ್ಲ. ಕೆಲವರು ಕಸ್ಟಮರ್ ಏನಂದರೆ ಅದನ್ನೇ ಕೇಳ್ತಾರೆ, ನಾನು ಯಾವ್ದು ಹಾಕಿರ್ತೀನಿ ಅದನ್ನೇ ತುಂಬ ಜನ ಒಂದೊಂದು ಡಿಸೈನ್ನ ಒಂದೊಂದು 5 ಬ್ಲೌಸಿಗಾದರೂ ಮಾಡಿರ್ತೀನಿ. ಯಾಕಂದರೆ ಚೆನ್ನಾಗಿದೆ ಅಂತೇಳಿ ಕೇಳ್ತಾನೆ ಇರ್ತಾರೆ ಡಿಸೈನ್ಸು.
ಫಿನಿಶಿಂಗ್ ಇಷ್ಟಪಡ್ತಾ ಇದ್ದಾರೆ ನಿಮ್ಮ
ಹೌದು, ಫಿನಿಶಿಂಗ್ ಇಷ್ಟಪಡ್ತಾರೆ. ತುಂಬ ಡಿಸೈನ್ಸು ನೀವು ನೋಡಿದ್ದೀರಾ, ನಾನು ತುಂಬ ಡಿಸೈನ್ಸ್ನು ಅದನ್ನು ರಿಪೀಟ್ ರಿಪೀಟ್ ಮಾಡಿರ್ತೀನಿ. ನಾನು ಆದಷ್ಟು ಬೇರೆ ಬೇರೆ ಥರ ಡಿಸೈನ್ ಮಾಡಬೇಕು. ಯಾವುದಾದ್ರೂ ಒಂದು ಚೆನ್ನಾಗಿದೆ ಡಿಸೈನು ಅಂತಂದರೆ ಅದನ್ನು ನಾನು ಹಾಕಿ ನೋಡಬೇಕು ಬಟ್ಟೆಗೆ ಅಂತ. ಕಸ್ಟಮರು ತುಂಬ ಜನ ಕಸ್ಟಮರ್ ನನಗೆ ಅವ್ರು ಸೆಲೆಕ್ಟ್ ಮಾಡಲ್ಲ, ನನಗೆ ಬಿಟ್ಬಿಡ್ತಾರೆ. ಹಾಗಾಗಿ ನಾನು ಯಾವುದಾದ್ರೂ ಹೊಸ ಹೊಸದನ್ನೇ ಟ್ರೈ ಮಾಡೋದು. ಇನ್ನೂ ಅದನ್ನು ಟ್ರೈ ಮಾಡಿಲ್ಲ ಅಂದರೆ ಆದಷ್ಟು ಅವರಿಗೆ ಗ್ರ್ಯಾಂಡ್ ಆಗಿದ್ರೂ ಕೂಡ ಅವರು ಏನು ರೇಟ್ ಹೇಳಿರ್ತಾರೆ ಅದಕ್ಕೇ ಹಾಕಿ ಕೊಟ್ಟಿರ್ತೀನಿ. ಯಾಕಂದರೆ ನೋಡ್ಬೇಕು, ಚೆಕ್ ಮಾಡಬೇಕು ಡಿಸೈನು ಯಾವ ಥರ ಬರುತ್ತೆ, ಫಿನಿಶಿಂಗ್ ಯಾವ ಥರ ಇದೆ, ಅದಕ್ಕೋಸ್ಕರ ಚೆನ್ನಾಗಿರೋ ಡಿಸೈನ್ಸ್ನೇ ಅವ್ರಿಗೆ ಹಾಕ್ಕೊಟ್ಟಿದ್ದೀನಿ. ಆಲ್ಮೋಸ್ಟು ಚೆನ್ನಾಗೇ ಇದೆ, ಡಿಸೈನ್ಸ್ ಎಲ್ಲ ಚೆನ್ನಾಗಿದೆ.
ಓಕೆ, ಈಗ ನಮ್ಮ HSW importance ನಾವು ಕೊಡ್ತಾ ಇರೋದು ವುಮೆನ್ಸ್ ಎಂಟರ್ಪ್ರೆನರ್ ಆಗಿ ನಾವು HSWನ ಮಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆ್ಯಸ್ ಅ ವುಮೆನ್ ಎಂಟರ್ಪ್ರೆನರ್ ಆಗಿ ನಾನು ನಿಮ್ಮನ್ನ ಕನ್ಸಿಡರ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದೇ ಖುಷಿ ಇದೆ ನನಗೆ, ನಿಜವಾಗ್ಲೂ ಖುಷಿ ಇದೆ. ಯಾಕಂದರೆ ನಾನು ಈ ಮಿಷಿನ್ ತಗೊಂಡ್ಮೇಲೆ.
ಯಾಕೆಂದ್ರೆ ಲೇಡೀಸ್ ಟು ಲೇಡೀಸ್ ನಮ್ಗಳಿಗೆ ಗೊತ್ತು, ನಾವು ಮನೆ ನೋಡ್ಕೊಂಡು ಮಕ್ಕಳು ನೋಡ್ಕೊಂಡು ಹೊರ್ಗಡೆ ಬಂದು ಕೆಲಸ ಮಾಡೋಕ್ಕಾಗಲ್ಲ.
ಹೌದು ಹೌದೌದು. ಹ್ಞೂ ಹ್ಞೂ ಹ್ಞೂ
ಮನೇಲಿ ಚಿಕ್ಕ ಚಿಕ್ಕ ಮಕ್ಳುಗಳಿರ್ತವೆ. ಫ್ಯಾಮಿಲಿ ಸಪೋರ್ಟ್ ಇದ್ರೆ ಓಕೆ, ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂತಂದ್ರೆ ನಾವು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದು ನಮ್ಗಳಿಗೆ ಮಾತ್ರ ಗೊತ್ತಿರುತ್ತೆ.
ಹೌದು.
ಸೊ ನೀವೇನ್ ಹೇಳ್ತೀರಾ ಮೇಡಮ್?
ಅಂದರೆ ನಾನು ಮಾಡ್ತಿದ್ದೆ, ಇತ್ತೀಚೆಗಂತೂ ತುಂಬಾ ಜಾಸ್ತಿ ಆಗಿದೆ ವರ್ಕು. ನಾನು ಮುಂಚೆಯಿಂದನೂ ವರ್ಕ್ ತುಂಬಾ ಮಾಡ್ತೀನಿ. ಅಂದರೆ ನಾನು ಯಾವಾಗಲೂ ಸುಮ್ಮನೆ ಕೂತ್ಕೊಳ್ಳೋ ಅದಿಲ್ಲ ನನಗೆ ಆ ಥರ. ನಾನು ಮುಂಚೆ ಕಾಲೇಜ್ ಡೇಸಲ್ಲೂ ಅಷ್ಟೇ, ಆವಾಗಲೇ ನಾನು ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿದ್ದೆ. ಆವಾಗಲೂ ನನಗೆ ಸುಮ್ಮನೆ ಕೂತ್ಕೋಬೇಕಿಲ್ಲ, ನಂದು ಏನಾದರೂ ಒಂದು ಅರ್ನಿಂಗ್ಸ್ ಇರಬೇಕು ಅನ್ನೋದೇ ನನ್ನ ಮೆಂಟಾಲಿಟಿ ಮುಂಚೆಯಿಂದನೂ. ಹಾಗಾಗಿ ಈಗ ಮ್ಯಾರೇಜ್ ಆದಮೇಲೂ ನಾನು ಕಂಟಿನ್ಯೂ ಯಾವಾಗಲೂ ಅಷ್ಟೇ, ಪ್ರೆಗ್ನೆನ್ಸಿ ಇರುವಾಗಲೂ ಕೂಡ ನಾನು ಸುಮ್ಮನೆ ಕೂತಿಲ್ಲ, ನಾನು ಮಾಡ್ತಾನೇ ಇದ್ದೀನಿ ವರ್ಕು. ಮತ್ತು ಏನಾದರೂ ಈ ಥರ ನಮ್ಮನ್ನೊಬ್ಬರು ರೆಕಗ್ನೈಸ್ ಮಾಡಿ ನಮಗೊಂದು ಅಪ್ರಿಸಿಯೇಷನ್ ಸಿಗ್ತಾ ಇದೆ ಅಂದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ನಮಗಿನ್ನೂ ಎನ್ಕರೇಜ್ ಜಾಸ್ತಿ ಆಗುತ್ತೆ, ಇಲ್ಲ ಮಾಡಬೇಕು ಅಂತ ಮೋಟಿವೇಶನ್ ಸಿಗುತ್ತೆ ನಿಮ್ಮಂಥವರಿಂದ. ಯಾಕಂದರೆ ನಮ್ಮನ್ನು ಐಡೆಂಟಿಫೈ ಮಾಡಿ ನಮಗೆ ಯಾರಾದರೂ ಒಂದು ಕಷ್ಟಪಡ್ತಾ ಇದ್ದಾರೆ ಅಂದರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅಟ್ಲೀಸ್ಟ್ ಅವ್ರಿಗೇನು ಅವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೂ ಒಂದು ಒಳ್ಳೆ ಮಾತಾಡೋದ್ರಿಂದ ತುಂಬಾ ಅವರಿಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ. ಇನ್ನೂ ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು, ಅಚೀವ್ ಮಾಡಬೇಕು ಅನ್ನೋದೊಂದು ಅವರಿಗೆ ಮನಸ್ಸಲ್ಲಿ ಹುಟ್ಕೊಳ್ಳುತ್ತೆ. ಹಾಗಾಗಿ ನೀವೆಲ್ಲ ನನ್ನನ್ನು ಐಡೆಂಟಿಫೈ ಮಾಡಿರೋದಕ್ಕೆ ನಂಗೆ ತುಂಬಾ ಖುಷಿ ಇದೆ. ನನಗೆ ಪ್ರೌಡ್ ಫೀಲ್ ಆಗ್ತಿದೆ ನಿಜ ಹೇಳ್ಬೇಕಂದ್ರೆ. ಮತ್ತು ಇನ್ನೊಂದು ಹೇಳಬೇಕು, ಏನಂದರೆ ನಾನು ಇಷ್ಟೊಂದೆಲ್ಲ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಯಾವುದು ಬ್ಯಾಕ್ ಸಪೋರ್ಟ್ ಇಲ್ವಾ ಅಂತ ಕೇಳ್ಬೋದು. ಯಾಕಂದರೆ ನಾನು ಇಷ್ಟೊಂದೆಲ್ಲ ಮಾಡ್ತಿದ್ದೀನಿ ಅಂದರೆ ನನ್ನ ಸಪೋರ್ಟಿಗೆ ನನ್ನ ಫ್ಯಾಮಿಲಿ ಇರೋದ್ರಿಂದ ನಾನು ಇಷ್ಟೊಂದೆಲ್ಲ ಏನು ಮಾಡ್ತಾಯಿದ್ದೀನಿ ಅಚೀವು, ಅದಕ್ಕೆಲ್ಲ ನನ್ನ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇದೆ.
ಎಸ್ಪೆಷಲಿ ನನ್ನ ಹಸ್ಬೆಂಡ್ ಸಪೋರ್ಟ್ ತುಂಬ ಇದೆ. ಅವರು ನನಗೆ ಅಷ್ಟು ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇಲ್ಲಿವರೆಗೆ ಬರೋಕ್ಕಾಗಿದ್ದು. ಪ್ರತಿಯೊಂದು ವಿಚಾರದಲ್ಲೂ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಮನೆಯಲ್ಲಿ ಎಷ್ಟೇ ಕೆಲಸ ಇದ್ರೂ ಕೂಡ ನನಗೆ ಎಲ್ಲ ಕೆಲಸದಲ್ಲೂ ಕೂಡ ಅವರು ಸಪೋರ್ಟ್ ಮಾಡಿಕೊಂಡು ನನಗೆ ಇಷ್ಟು ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ಏನು ಕ್ರೆಡಿಟ್ ಇದೆ ಅದು ಅವ್ರಿಗೂ ಕೂಡ ಹೋಗಬೇಕು.
ಬನ್ನಿ ಸರ್. ನೋಡಿ, ಇವಾಗ ಮೇಡಮ್ ವಿನ್ ಆಗಿರೋದು ಲಕ್ಕಿ ಸಿಲ್ವರ್ ಕಾಯಿನ್ ಕೊಡ್ತಾ ಇದೀವಿ. ಮೇಡಮ್, ಓಪನ್ ಮಾಡಿ.
Thank you.
Open ಮಾಡಿ. ಸರಿ.